ಸುಬ್ಬಣ್ಣ ಹಾಗೂ ವಾರಿಜ ದಂಪತಿಯವರಿಗೆ 4 ಜನ ಮಕ್ಕಳು. ಇಬ್ಬರು ಹೆಣ್ಣು, ಇಬ್ಬರು ಗಂಡ್ಮಕ್ಕಳು. ಇಬ್ಬರು ಹೆಣ್ಣು ಮಕ್ಕಳು ಮದುವೆಯಾಗಿ ಗಂಡನ ಮನೆ ಸೇರಿದ್ದರು. ಸಮಯ ಸಿಕ್ಕಾಗಲೆಲ್ಲ ಅಪ್ಪ ಅಮ್ಮನನ್ನು ನೋಡಲು ಬರ್ತಾ ಇದ್ರು. ಇನ್ನು ಇಬ್ಬರು ಗಂಡು ಮಕ್ಕಳಲ್ಲಿ ಹಿರಿಯವ ಗಣೇಶನಿಗೆ ಮದುವೆಯಾಗಿ ಒಂದು ಮಗು ಇತ್ತು. ಇನ್ನು ಕಿರಿಯ ಪುತ್ರ ಸುರೇಶ ಈಗಷ್ಟೇ ಡಿಗ್ರಿ ಓದುತ್ತಿದ್ದ. ಕಿರಿಯ ಮಗ ಆದ್ರಿಂದ ಮನೆಯಲ್ಲಿ ಎಲ್ಲರಿಗೂ ಆತ ಅಚ್ಚುಮೆಚ್ಚು. ಜೊತೆಗೆ ತುಂಬಾ ಒಳ್ಳೆಯ ಸ್ವಭಾವದ ಹುಡುಗ ಬೇರೆ. ಕಾಲೇಜ್ನಲ್ಲೂ ಕೂಡ ಅಷ್ಟೇ, ಸಹಪಾಠಿಗಳಿಂದ ಹಿಡಿದು ಲೆಕ್ಚರರ್ವರೆಗೂ ಅವನನ್ನು ಕಂಡರೆ ಎಲ್ಲರಿಗೂ ಪ್ರೀತಿ. ಅಂತಹ ಒಳ್ಳೆಯ ವ್ಯಕ್ತಿತ್ವದ ಸ್ವಭಾವದಲ್ಲಿ ಇದ್ದ ಒಂದೇ ಒಂದು ಕುಂದು ಅಂದರೆ ಅವನ ಆತುರಕ್ಕೆ ಕೊನೆ ಮೊದಲೇ ಇರಲಿಲ್ಲ. ತಲೆಯಲ್ಲಿ ಒಂದು ವಿಚಾರ ಹೊಳೆದ ಕೂಡಲೇ ಅದನ್ನು ಕಾರ್ಯೋನ್ಮುಖ ಮಾಡಿ ಬಿಡಬೇಕು. 4 ದಿನ ವಿಚಾರ ತಲೆಯಲ್ಲಿಯೇ ಪಕ್ವವಾಗಿ ಒಂದು ಸುಪುಷ್ಟ ಸ್ವರೂಪ ಪಡೆಯುವುದಕ್ಕೆ ಅವನು ಅವಕಾಶ ಕೊಡ್ತಾ ಇರಲಿಲ್ಲ. ಆತುರಗಾರನಿಗೆ ಬುದ್ಧಿಮಟ್ಟ ಎಂದು ಅವನ ತಂದೆ ಪದೇ ಪದೇ ಹೇಳ್ತಾ ಇದ್ರು. ಸುಬ್ಬಣ್ಣ ಅವರಿಗೆ ಹೃದಯದ ಸಮಸ್ಯೆ ಇದ್ದರಿಂದ ಎಲ್ಲಿ ತಾನು ಕಿರಿಮಗನ ಮದುವೆ ನೋಡುವ ಮೊದಲೇ ಕಣ್ಣು ಮುಚ್ಚುತ್ತೇನೆ ಎಂಬ ಭಯ ಕಾಡಲು ಶುರುವಾಯಿತು. ಮೊದಲೇ ಹಿರಿಯ ಸೊಸೆ ಪ್ರಮೀಳಾ ಅವರಿಗೆ ತಕ್ಕ ಸೊಸೆಯಾಗಿರಲಿಲ್ಲ. ಎಲ್ಲವೂ ತಾನು ಹೇಳಿದ್ದೇ ಆಗಬೇಕು ಎಂಬ ಮೊಂಡು ಹಠ ಆಕೆಯದ್ದಾಗಿತ್ತು. ಜೊತೆಗೆ ತನ್ನ ಗಂಡನ ಸಂಪಾದನೆಯಲ್ಲಿ ಮನೆ ನಡೀತಾ ಇರುವುದು ಎಂಬ ಅಹಂಕಾರ ಬೇರೆ. ಹಳೆ ಮನೆ ಕೆಡವಿ ಹೊಸ ಮನೆ ಕೂಡ ಗಣೇಶನೇ ಕಟ್ಟಿದ್ದ. ಹಾಗಾಗಿ ಸುಬ್ಬಣ್ಣರವರು ಕೂಡ ಏನೂ ಮಾತನಾಡುವ ಹಾಗಿರಲಿಲ್ಲ. ತನ್ನ ಹೆಂಡತಿಯಿಂದ ಮನೆಯಲ್ಲಿ ಅಶಾಂತಿ ಉಂಟಾಗುತ್ತಿದೆ ಎಂಬುದು ಗೊತ್ತಿದ್ದರೂ ಕೂಡ ಗಣೇಶ ಹೆಂಡತಿಗೆ ತುಟಿಕ್ ಪಿಟಿಕ್ ಎನ್ನುತ್ತಿರಲಿಲ್ಲ. ಹಾಗಾಗಿ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ಆಗಾಗ ನಡೀತಾ ಇತ್ತು. ತಾವಿರುವಾಗಲೇ ಹೀಗೆ, ಇನ್ನು ತಾವು ಸತ್ತ ಮೇಲೆ ಸುರೇಶನ ಪಾಡು ನಾಯಿ ಪಾಡಾಗುವುದು ಬೇಡ ಎಂದು ಸುಬ್ಬಣ್ಣ ದಂಪತಿಗಳು ಅವನಿಗೆ ಮದುವೆ ಮಾಡಲು ನಿರ್ಧರಿಸ್ತಾರೆ. ವಧುವಿನ ಹುಡುಕಾಟ ಶುರುವಾಯಿತು. ಆಗ ಸಿಕ್ಕವಳೆ ಮಮತಾ. ಅವಳ ತಂದೆ ಊರಿನಲ್ಲಿ ಪ್ರಸಿದ್ಧ ವ್ಯಕ್ತಿಯಾಗಿದ್ದರು. ಪಿಯುಸಿಯವರೆಗೆ ಓದು ಮುಗಿಸಿದ್ದ ಆಕೆ ಮುಂದೆ ಓದಲು ಇಚ್ಛಿಸದೇ ಇದ್ದಿದ್ರಿಂದ ಮನೆಯಲ್ಲಿಯೇ ಇರುವಂತಾಯಿತು. ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇಲ್ಲದ ಕಾರಣ ಮಮತಾಳಿಗೆ ದುಡಿಯುವ ಪ್ರಮೇಯನೇ ಬರಲಿಲ್ಲ. ಎರಡೂ ಮನೆಯವರು ತಮ್ಮ ಅಂತಸ್ತಿಗೆ ಅನುಗುಣವಾಗಿ ಮದುವೆ ಮುಗಿಸಿದ್ರು. ಮಮತಾ ಸುರೇಶನಿಗೆ ಅನುರೂಪಳಾದ ಪತ್ನಿ ಎನ್ನುವುದಕ್ಕೆ ಸಂದೇಹ ಇರಲಿಲ್ಲ. ಎಲ್ಲವೂ ಚೆನ್ನಾಗಿ ನಡೀತಾ ಇದ್ದಂತೆ ಸುಬ್ಬಣ್ಣ ಅವರಿಗೆ ಏಕಾಏಕಿ ಹೃದಯಾಘಾತವಾಗಿ ತೀರ್ಕೊಂಡ್ರು. ಗಂಡನ ನೆನಪಲ್ಲೇ ದಿನ ದೂಡ್ತಾ ಇದ್ದ ವನಜ ಅವರು ಗಂಡ ತೀರ್ಕೊಂಡ 4 ತಿಂಗಳಲ್ಲೇ ಕೊನೆ ಉಸಿರೆಳೆದರು. ಇತ್ತ ಕಡೆ ಮನೆಯಲ್ಲಿ ಎರಡೂ ಜುಟ್ಟಿಗೂ ಸರಿ ಬರಲಿಲ್ಲ. ಪ್ರತಿದಿನ ಜಗಳ ಜಗಳ. ಸುರೇಶನ ಡಿಗ್ರಿ ಮುಗಿದ ಕೂಡಲೇ ಮಾವನವರ ಕೃಪೆಯಿಂದ ಅವನಿಗೂ ಕೂಡ ನೀರಾವರಿ ಇಲಾಖೆಯಲ್ಲಿ ಕೆಲಸ ಸಿಕ್ಕಿತು.
ಅಣ್ಣ ಅತ್ತಿಗೆಯ ಸಹವಾಸವೇ ಬೇಡ ಎಂದು ಅವನು ಬೇರೆ ಮನೆ ಮಾಡಿ ಸಂಸಾರ ಹೂಡಿದ. ಅವರ ಅಣಿಯಾದ ಪುಟ್ಟ ಸಂಸಾರ ಎಲ್ಲರಿಗೂ ಅಚ್ಚುಮೆಚ್ಚಾಗಿತ್ತು. ಮಾವ ಹಳ್ಳಿಯಲ್ಲಿ ಬೆಳೀತಾ ಇದ್ದ ಭತ್ತ, ರಾಗಿ, ಬೆಲ್ಲ, ಸೌದೆ, ಹುಣಸೆ ಹಣ್ಣು, ಸೀಗೆಕಾಯಿ, ತರಕಾರಿ ಮಗಳ ಮನೆಗೆ ಅಲ್ಪ ಸ್ವಲ್ಪ ಕಳುಹಿಸ್ತಾ ಇದ್ರು. ಬಂದಾಗ ಹೋದಾಗ ಮಗಳ ಕೈಗೆ ಅಷ್ಟೋ ಇಷ್ಟೋ ಹಾಕಿ ಹೋಗ್ತಾ ಇದ್ರು. ಅವರ ಸಹಾಯ ಮತ್ತು ಸುರೇಶನ ಸಂಬಳದಿಂದ ಸಂಸಾರ ಸುಖವಾಗಿ ಸಾಗಿತ್ತು. ವಾರಕ್ಕೊಮ್ಮೆಯಾದರೂ ಗೆಳೆಯರನ್ನು ಮನೆಗೆ ಕರೆದೊಯ್ದು ಅವರಿಗೆ ಸಿಹಿ ಅಡಿಗೆ ಮಾಡಿಸಿ ಹಾಕದಿದ್ದರೆ ಸುರೇಶನಿಗೆ ತೃಪ್ತಿ ಇಲ್ಲ. ಮಮತಾ ಗಂಡ ಹೇಳಿದ ಅಡಿಗೆಯನ್ನು ಸಂತೋಷವಾಗಿ ರುಚಿಕಟ್ಟಾಗಿ ಮಾಡಿ ಬಡಿಸ್ತಾ ಇದ್ಲು. ಅವನ ಮಾದರಿ ಸಂಸಾರ ನೋಡಿ ಮಾವನ ಮನೆಯವರು ಹಿಗ್ಗುತ್ತಿದ್ರು.
ಆದರೆ ಈ ಸುಖದ ಬೆಳದಿಂಗಳಲ್ಲಿಯೂ
ಒಂದು ದುಃಖದ ಕಾರ್ಮೋಡ ಸುಳಿದಿತ್ತು. ಮಮತಾ ಪ್ರತಿ ತಿಂಗಳು ಹೊರಗಾದ ಕೂಡಲೇ ತಪ್ಪದೆ ಹೊಟ್ಟೆ ನೋವು ಕಾಣಿಸಿಕೊಳ್ತಾ ಇತ್ತು. ಶ್ರೀಪತಿಯವರು ದಕ್ಷರಾದ ಡಾಕ್ಟರ್ಗಳ ಕೈಯಲ್ಲಿ ಮಗಳಿಗೆ ಚಿಕಿತ್ಸೆ ಮಾಡಿದರು. ನೋವು ಕಡಿಮೆಯಾಗುತ್ತಾ ಬಂದಿದ್ದರೂ ಅದು ಕಾಣಿಸಿಕೊಳ್ಳುವುದು ತಪ್ಪಲಿಲ್ಲ. ಮದುವೆಯಾಗಿ 3 ವರ್ಷವಾದರೂ ಮಮತಾಳಿಗೆ ಮಕ್ಕಳಾಗಲಿಲ್ಲ. ಮನೋರೋಗ ಆಕೆಯನ್ನು ಕಾಡತೊಡಗಿತು. ಆಕೆಯ ಕಂದಿನ ವದನ ಕಂಡು ಸುರೇಶ ಖಿನ್ನನಾಗುತ್ತಿದ್ದ. ಮಕ್ಕಳಾಗ್ಲಿಲ್ಲ ಎಂಬ ದುಃಖ ಮಮತಾಳನ್ನು ಬಾಧಿಸಿದಂತೆ ಸುರೇಶ್ನನ್ನು ಕೂಡ ಕಾಡುತ್ತಿತ್ತು. ಅದೃಷ್ಟವಶಾತ್ ವಾಣಿವಿಲಾಸ್ ಆಸ್ಪತ್ರೆಗೆ ಮುಂಬಯಿಯ ಪ್ರಸಿದ್ಧ ಡಾಕ್ಟರಾದ ಮಿಸ್ ಮಾಯಾ ಲೇಡಿ ಮೆಡಿಕಲ್ ಆಫೀಸರ್ ಆಗಿ ಬಂದರು. ಸುರೇಶ ಹೆಂಡತಿಯನ್ನು ಕರೆದುಕೊಂಡು ಹೋಗಿ 500 ರೂಪಾಯಿ ಶುಲ್ಕ ಕೊಟ್ಟು ಅವರಿಗೆ ತೋರಿಸಿದ. ಮಮತಾಳನ್ನು ಪರೀಕ್ಷಿಸಿದ ವೈದ್ಯರು ಅವಳ ಗರ್ಭಕೋಶದಲ್ಲಿ ಸಣ್ಣದಾದ ಗೆಡ್ಡೆ ಇರುವುದರಿಂದ ಆಪರೇಷನ್ ಮಾಡಬೇಕು, ಆಪರೇಷನ್ ಆದರೆ ಮಕ್ಕಳಾಗುವ ಸಂಭವವಿದೆ ಎಂದು ಹೇಳಿದರು. ಸುರೇಶ್ ತಡ ಮಾಡದೆ ಹೆಂಡತಿಯನ್ನು ಆಸ್ಪತ್ರೆಗೆ ಸೇರಿಸಿ ಆಪರೇಷನ್ ಮಾಡಿಸಿದ. ಆಪರೇಷನ್ನ ಪ್ರಭಾವದಿಂದ ಚೇತರಿಸಿಕೊಳ್ಳಲು ಮಮತಾಳಿಗೆ 6 ತಿಂಗಳು ಬೇಕಾಯಿತು. ತಾಯಿ ಮಗಳ ಮನೆಗೆ ಬಂದು ನಿಂತು ಅವಳ ಯೋಗಕ್ಷೇಮ ನೋಡಿಕೊಂಡ್ರು. ಮಮತಾಳ ಹೊಟ್ಟೆ ನೋವು ನಿಂತು ಆಕೆ ಪುನರ್ಜನ್ಮ ಪಡೆದಳು. ವರ್ಷಾಂತ್ಯದೊಳಗಾಗಿ ಮಮತಾ ಬಸುರಿಯಾದಳು. ಸುರೇಶ ಹಾಗೂ ಅವನ ಅತ್ತೆ ಮಾವನ ಆನಂದಕ್ಕೆ ಪಾರವೇ ಇಲ್ಲ. ಎಲ್ಲ ಶಾಸ್ತ್ರವಿಧಿಗಳು ಕ್ರಮವಾಗಿ ಆದವು. ದಿನ ತುಂಬಲು ಮಮತಾ ಒಂದು ಗಂಡು ಮಗುವನ್ನು ಪ್ರಸವಿಸಿದಳು. ಬಾಣಂತನಕ್ಕೆ ಅವಳ ತಾಯಿಯೇ ಬಂದು ನಿಂತರು. ಮಗುವಿಗೆ ಬೇಕಾದ ಆಟ ಸಾಮಾನು, ಬಟ್ಟೆ ಬರ ಒದಗಿಸುವುದರಲ್ಲಿ ಸುರೇಶನಿಗೆ ಬೇರೆ ಯಾವ ಕೆಲಸಕ್ಕೂ ಪುರ್ಸೊತ್ತು ದೊರೀತಾ ಇರಲಿಲ್ಲ. 5 ತಿಂಗಳ ಬಾಣಂತನ ಮುಗಿಸಿಕೊಂಡು ಮಮತಾ ತನ್ನ ಮನೆ ಕೆಲಸಕ್ಕೆ ನಿಂತಳು. ಕಚೇರಿ ಮುಗಿದ ಕೂಡಲೇ ಸುರೇಶ ಹುಲ್ಲೆ ಮರಿಯಂತೆ ಮನೆಗೆ ಹಾರಿ ಬರ್ತಾ ಇದ್ದ. ಹೆಂಡತಿ ಮಗುವನ್ನು ಕರೆದುಕೊಂಡು ಲಾಲ್ಬಾಗಿಗೋ ಕಬ್ಬನ್ ಪಾರ್ಕಿಗೋ ಹೋಗ್ತಾ ಇದ್ದ. 4 ದಿನ ಕಣ್ಮರೆಯಾಗಿದ್ದ ಬೆಳದಿಂಗಳು ಅವನ ಮನೆಯಲ್ಲಿ ಮತ್ತೆ ಮೂಡಿತು. ಮಗು ಆರೋಗ್ಯವಾಗಿ ದೃಢಕಾಯವಾಗಿತ್ತು. ಮಮತಾಳ ಆರೈಕೆ, ನಿತ್ಯ ಗಾಳಿ ಸಂಚಾರದಿಂದ ಅದು 6 ತಿಂಗಳಿಗೆ 1-1.5 ವರ್ಷದ ಮಗುವಿನಂತೆ ಕಾಣುತ್ತಿತ್ತು. ತಂದೆ ತಾಯಿಗಳಿಬ್ಬರ ಕಣ್ಮಣಿಯಾಗಿ ಬೆಳೀತಾ ಇತ್ತು. ಮಗುವಿಗಾಗಿ ಯಾವ ತ್ಯಾಗ ಮಾಡುವುದಕ್ಕೂ ಮಮತಾ ಹಿಂಜರಿತಾ ಇರಲಿಲ್ಲ. ಮಗುವಿಗೆ ಬಾಧಕವಾಗುವ ಯಾವ ಆಹಾರವನ್ನು ಆಕೆ ಸೇವಿಸ್ತಾ ಇರಲಿಲ್ಲ.
ಅದಕ್ಕೆ ಹೊತ್ತು ಹೊತ್ತಿಗೆ ಆಹಾರ ಕೊಡುವುದನ್ನು ಮರ್ತಿರಲಿಲ್ಲ. ಸ್ವಲ್ಪ ತಣ್ಣನೆಯ ಗಾಳಿ ಸುಳಿದಂತಾದರೂ ಮಮತಾ ಮಗುವಿಗೆ ಬಟ್ಟೆ ಹಾಕಿ ಹಾಲಿಗೆ ಒಂದೆರಡು ಹನಿ ಬ್ರ್ಯಾಂಡಿ ಸೇರಿಸಿ ಕುಡಿಸಿ ಮಲಗಿಸ್ತಾ ಇದ್ಲು. ಯಾರು ಎಷ್ಟು ಆಗ್ರಹ ಮಾಡಿದರೂ ಹೊರಗೆ ಕಾಲಿಡ್ತಾ ಇರಲಿಲ್ಲ. ಮಳೆ ಬರುವ ಸೂಚನೆ ಕಂಡುಬಂದರೆ ಸಾಕು, ಮನೆಯ ಕಿಟಕಿ ಬಾಗಿಲುಗಳನ್ನು ಮುಚ್ಚುತ್ತಿದ್ದಳು. ಸುರೇಶನಿಗೆ ಪುತ್ರ ಜನನವಾದ ವೇಳೆ ಪ್ರಶಸ್ತವಾದುದೆಂದು ಕಾಣುತ್ತೆ. ಕೆಲಸದಲ್ಲಿ ಬಡ್ತಿ ಸಿಕ್ಕಿ ಸಂಬಳನೂ ಹೆಚ್ಚಾಯಿತು, ಕೆಲಸವೂ ಸ್ವಲ್ಪ ಹೆಚ್ಚಾಯಿತು. ಮಮತಾಳ ತಾಯಿಯ ಮನೆಯಲ್ಲಿ ಅವಳ ತಂಗಿ ಶಾರದೆಯ ಲಗ್ನ ಪತ್ರಿಕೆ ಮುಹೂರ್ತ ನಿಶ್ಚಯಿಸಿದರು. ಬಡ್ತಿ ಸಿಕ್ಕಿದ ಮೇಲೆ ಕೆಲಸ ಹೆಚ್ಚಾದ್ರಿಂದ ಸುರೇಶನಿಗೆ ತಾನು ವೇಳೆಗೆ ಸರಿಯಾಗಿ ಬರುವುದಕ್ಕೆ ಆಗುವುದಿಲ್ವಲ್ಲ ಎಂದು ತುಂಬ ಪಶ್ಚಾತ್ತಾಪ ಪಟ್ಟ. ಮಗುವಿಗೆ ಒಂದೆರಡು ದಿನದಿಂದ ನೆಗಡಿಯಾಗಿ ಮೈ ಬೆಚ್ಚಗಾಗಿತ್ತು. ಆ ನೋವು ಬೇರೆ ಸುರೇಶ್ನನ್ನು ಬಾಧಿಸ್ತಾ ಇತ್ತು. ಕಚೇರಿಗೆ ಹೊರಡುವ ಮುನ್ನ ಹೆಂಡತಿಯನ್ನು ಕೇಳಿದ, ಸಂಜೆ ಲಗ್ನ ಪತ್ರಿಕೆ ಏನ್ ಮಾಡ್ತಿ? ನಾನಲ್ಲಿಗೆ ಹೋಗಿರ್ತೇನೆ. ಕಚೇರಿ ಮುಗಿದ ಕೂಡಲೇ ನೀವು ನೇರವಾಗಿ ಅಲ್ಲಿಗೆ ಬಂದುಬಿಡಿ. ಮನೆಗೆ ಬಂದು ಬಟ್ಟೆ ಬರೆ ಬದಲಾಯಿಸ್ಕೊಂಡು ಬರ್ತೇನೆ. ಆದರೆ ಮಗುವಿಗೆ ಮೈ ಸರಿ ಇಲ್ವಲ್ಲ, ಬೆಚ್ಚಗೆ ಹೊದಿಸ್ಕೊಂಡು ಕರೆದುಕೊಂಡು ಹೋಗ್ತೇನೆ. ನೀನು ಹೋಗಲೇಬೇಕೆ? ಹೋಗದಿದ್ರಾಗುತ್ತದೆಯೇ? ಇರುವವಳು ಒಬ್ಳೇ ತಂಗಿ. ಹಾಗಾದರೆ ಮಗುವಿಗೆ ಹೆಚ್ಚು ಕಡಿಮೆ ಆದರೆ? ಆಗದಂತೆ ನಾನು ನೋಡ್ಕೋತೇನೆ, ನಿನ್ನಿಷ್ಟ ಎಂದು ಹೇಳಿ ಕಚೇರಿಗೆ ಹೊರಟುಬಿಟ್ಟ. ಸಂಜೆ 4 ಗಂಟೆಯ ಹೊತ್ತಿಗೆ ಗಂಡನಿಗೆ ತಿಂಡಿ ಕಾಫಿ ಮಾಡಿ ಮುಚ್ಚಿಟ್ಟು ತಾನು ಹೊಸ ಸೀರೆ ಕುಪ್ಪಸ ಧರಿಸಿ ಮಗುವಿಗೆ ಉಣ್ಣೆಯ ಬಟ್ಟೆ ಹಾಕಿ ಶಾಲು ಹೊದಿಸಿ ಮನೆಗೆ ಬೀಗ ಹಾಕಿ ಪಕ್ಕದ ಮನೆಯವರ ಕೈಗೆ ಬೀಗದ ಕೈ ಕೊಟ್ಟು ತನ್ನನ್ನು ಕರೆದೊಯ್ಯಲು ಬಂದಿದ್ದ ತಮ್ಮ ಪುಟ್ಟನ ಜೊತೆ ಮಮತಾ ಹೊರಟ್ಲು. ತಂದೆಯ ಮನೆ ತಲುಪುವಷ್ಟರಲ್ಲಿ ಇದ್ದಕ್ಕಿದ್ದಂತೆ ಮಳೆ ದಡದಡನೆ ಸುರಿಯುವುದಕ್ಕೆ ಆರಂಭಿಸಿತು. ಮಮತಾ ಮಗುವನ್ನು ನೆನೆಸದಿರಲು ವಿಶ್ವ ಪ್ರಯತ್ನ ಮಾಡಿದ್ಲು, ಸಾರ್ಥಕವಾಗಲಿಲ್ಲ. ತಾಯಿ ಮಗು ಪುಟ್ಟ ಸಂಪೂರ್ಣವಾಗಿ ನೆನೆದರೂ ಮನೆ ತಲುಪಿದೊಡನೆ ಮೊದಲು ಮಗುವಿನ ಬಟ್ಟೆ ಬದಲಾಯಿಸಿದ್ಲು. ಬದಲಾಯಿಸಿ ಅದರ ಮೈ ಕೈಗೆ ನೀಲಗಿರಿ ಎಣ್ಣೆ ತಿಕ್ಕಿ ಮಲಗಿಸಿ ಅನಂತರ ತನ್ನ ವಸ್ತ್ರ ಬದಲಾಯಿಸಿದ್ಲು. ಸುರೇಶ ಮನೆ ತಲುಪುವ ವೇಳೆಗೆ 8 ಗಂಟೆಯಾಗಿತ್ತು. ಆರಿದ್ದ ಕಾಫಿಯನ್ನೇ ಹುಯ್ದುಕೊಂಡು ಬಟ್ಟೆ ಬದಲಾಯಿಸಿ ಮಾವನ ಮನೆಗೆ ಹೋದ. ಲಗ್ನ ಪತ್ರಿಕೆ ಮುಹೂರ್ತ ಮುಗಿದಿತ್ತು. ಎಲ್ಲರಿಗೂ ಎಲೆ ಹಾಕಿ ಬಡಿಸ್ತಾ ಇದ್ರು. ಶ್ರೀಪತಿಯವರು ಅಳಿಯನ ನಿರೀಕ್ಷೆಯಲ್ಲಿದ್ದರು. ಸೊಗಸಾದ ಬೂರಿ ಭೋಜನವಾಯಿತು. ಹೆಣ್ಣು ಮಕ್ಕಳು ಊಟ ಮುಗಿಸುವ ವೇಳೆಗೆ ರಾತ್ರಿ 11 ಹೊಡೆಯಿತು. ಇಲ್ಲೇ ಇದ್ದು ಬಿಡಿ, ರಾತ್ರಿ ಇಷ್ಟು ಹೊತ್ತಿನ ಮೇಲೆ ಮನೆಗೆ ಹೋಗುವುದೇಕೆ ಎಂದು ಶ್ರೀಪತಿಯವರು ಹೇಳಿದರು. ಬೆಳಿಗ್ಗೆ ನಾನು ಕಚೇರಿಗೆ ಹೋಗಬೇಕಾಗಿದೆ, ಮನೆಗೆ ಹೋಗ್ಬಿಡ್ತೇವೆ, ಮಳೆನೂ ನಿಂತಿದೆ ಎಂದು ಸುರೇಶ ಮಗುವನ್ನು ಎತ್ತಿಕೊಂಡು ಹೆಂಡತಿಯೊಡನೆ ತನ್ನ ಮನೆಗೆ ಹೊರಟ.
ಮಗುವಿನ ಮೈ ಬೆಚ್ಚಗಾಗಿತ್ತು. ಅದನ್ನು ಮುಟ್ಟಿ ನೋಡಿದ. ಸ್ವಲ್ಪ ಗಾಬರಿಯಾಯಿತು. ಮಮತಾ, ಮಳೆಯಲ್ಲಿ ಮಗು ನೆನೆಯಿತೆ? ಸ್ವಲ್ಪ ಇರಚಲು ಬಿದ್ದಿರಬಹುದು. ಯಾಕೆ ಜ್ವರ ಹೆಚ್ಚಾಗಿದೆಯೇ? ನೀನಿವತ್ತು ಹೋಗದಿದ್ರೆ ಏನ್ ನಿಂತು ಹೋಗ್ತಾ ಇತ್ತು ಎಂದು ಬಿರುಸಾಗಿ ನುಡಿದ. ಮಗುವಿಗೆ ಜ್ವರ ಏರಿತು. ಜ್ವರ ತಾಪದಲ್ಲಿ ಅದು ತೊಳಲುತ್ತಿತ್ತು. ಸುರೇಶ ಹೆಂಡತಿ ಮಗುವನ್ನು ಮನೆಯಲ್ಲಿ ಬಿಟ್ಟು ಸ್ಕೂಟರ್ ಹತ್ಕೊಂಡು ಹೋಗಿ ಡಾಕ್ಟರನ್ನು ಕರೆತಂದ. ಅವರು ಒಂದು ಇಂಜೆಕ್ಷನ್ ಚುಚ್ಚಿ ಹೋದ್ರು. ರಾತ್ರಿ ಗಂಡ ಹೆಂಡತಿಯರಿಬ್ಬರಿಗೂ ನಿದ್ರೆ ಇಲ್ಲ. ಮಗು ಆಗಾಗ ಬೆಚ್ಚಿ ಅಳುತ್ತಿತ್ತು. ಕೆಲಸ ಹೆಚ್ಚಿದ್ರಿಂದ ಸುರೇಶನಿಗೆ ರಜೆ ಪಡೆದು ಮನೆಯಲ್ಲಿ ನಿಲ್ಲಲು ಸಾಧ್ಯ ಇರಲಿಲ್ಲ. ಗುಲಾಮಗಿರಿಯನ್ನು ಶಪಿಸಿದ. ಮಗು ಕೆಮ್ಮುವುದಕ್ಕೆ ಆರಂಭಿಸಿತ್ತು. ಅದರ ಶ್ವಾಸಕೋಶ ವೇಗವಾಗಿ ಆಡುತ್ತಿತ್ತು. ಗಂಟಲಲ್ಲಿ ಗೊರಗೊರ ಶಬ್ದ. ಡಾಕ್ಟರ್ ಬಂದವರೇ, ಇದು ನಿಮೋನಿಯಾ, ಬಹಳ ಎಚ್ಚರವಾಗಿರಬೇಕು ಎಂದು ಹೇಳಿ ಮತ್ತೆ ಇಂಜೆಕ್ಷನ್ ಚುಚ್ಚಿ ಹೋದರು. ಡಾಕ್ಟರ್ ಹೇಳಿದ್ದನ್ನು ಕೇಳಿ ಮಮತಾ ಭೂಮಿಗಿಳಿದು ಹೋದಳು. ಸಂಜೆ ಕಚೇರಿ ಮುಗಿಸಿಕೊಂಡ ಸುರೇಶ ನೇರವಾಗಿ ಮನೆಗೆ ಬಂದ. ಮಗುವಿನ ಮುಖ ನೋಡಿ ಸುರೇಶ ತಲೆಯ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟ. ಅವನ ಕಣ್ಣಲ್ಲಿ ಪ್ರವಾಹ ಹರಿಯಿತು. ಮಮತಾ ತನಗೆ ತಿಳಿದ ದೇವರುಗಳಿಗೆಲ್ಲ ಮುಡಿಪು ಕಟ್ಟಿಟ್ಟಳು. ಮಗುವಿನ ಸಂಕಟ ನೋಡಿ ತಲೆ ಚಚ್ಕೊಂಡ್ಲು. ರಾತ್ರಿಯಾಗುತ್ತಾ ಮಗುವಿನ ಪರಿಸ್ಥಿತಿ ಮತ್ತಷ್ಟು ಚಿಂತಾಜನಕವಾಯಿತು. ರಾತ್ರಿ 10 ಗಂಟೆಗೆ ಮಗುವನ್ನು ಕರೆದುಕೊಂಡು ಹತ್ತಿರದ ಆಸ್ಪತ್ರೆ ಸೇರಿದರು. ಪರೀಕ್ಷಿಸಿದ ವೈದ್ಯರು ಮತ್ತೊಂದು ಇಂಜೆಕ್ಷನ್ ನೀಡಿದರು. ಪ್ರಾಣಕ್ಕೆ ಭಯ ಇಲ್ವೇ ಡಾಕ್ಟರ್? ಇಲ್ಲವೆಂದು ಕಾಣುತ್ತದೆ. ಈ ರಾತ್ರಿ ಕಳೆದರೆ ನಾಳೆಯಿಂದ ಭಯ ಇಲ್ಲ, ತುಂಬ ಎಕ್ಸ್ಪೋಸ್ ಆಗಿರಬೇಕು ಎಂದು ಹೇಳಿ ಹೋದರು. ಗಂಡ ಹೆಂಡತಿ ಇಬ್ಬರು ಮಗುವಿನ ಅಕ್ಕಪಕ್ಕದಲ್ಲಿ ಕುಳಿತು ರಾತ್ರಿಯೆಲ್ಲ ಜಾಗರಣೆ ಮಾಡಿದರು. ಮಗುವಿನ ಸಂಕಟ ಅವರ್ಣೀಯವಾಗಿತ್ತು. ಒಂದು ರಾತ್ರಿ ಅವರ ಭಾಗಕ್ಕೆ ಒಂದು ಯುಗವಾಯಿತು. ಬೆಳಿಗ್ಗೆ ಮಗು ವಿಪರೀತ ಸಂಕಟ ಪಡತೊಡಗಿತ್ತು. ಮಮತಾ ಹಸಿವಾಗಿರಬಹುದೆಂದು ಎತ್ತಿಕೊಂಡು ತನ್ನ ಎದೆ ಹಾಲು ಕುಡಿಸಲು ಪ್ರಯತ್ನ ಪಟ್ಲು. ಪಾಪ, ಆ ಪುಟ್ಟ ಕಂದನಿಗೆ ಹಾಲು ಕುಡಿಯುವುದಕ್ಕೂ ತ್ರಾಣವಿರಲಿಲ್ಲ. ಮಮತಾ ತಾನೇ ಮಗುವಿನ ಬಾಯಿಗೆ ಹಾಲು ಹಿಂಡಿದಳು. ಹಾಲು ಒಳಗೆ ಹೋಗ್ಲೇ ಇಲ್ಲ. ಬಾಯಂಚಿನಲ್ಲಿ ಹೊರಗೆ ಬಂದು ಬಿಟ್ಟಿತು. ಮಮತಾ ಗಾಬರಿಯಾಗಿ ಚೀರಿದಳು. ಸುರೇಶ ಮುಖ ತೊಳಿತಾ ಇದ್ದವನು ಓಡಿ ಬಂದ. ಮಗುವನ್ನು ದಿಟ್ಟಿಸಿ ನೋಡಿದ. ಆ ಪುಟ್ಟ ದೇಹದಲ್ಲಿ ಪ್ರಾಣ ಉಳಿದಿರಲಿಲ್ಲ. ಡಾಕ್ಟರು ಬಂದು ಪರೀಕ್ಷಿಸಿದಾಗ ಅದಾಗಲೇ ಮಗುವಿನ ಪ್ರಾಣ ಪಕ್ಷಿ ಹೊರಟಾಗಿತ್ತು. ಇಬ್ಬರು ಗೋಳಾಡಿದರು. ಸುರೇಶ ತಾನೇ ಮಗುವನ್ನು ಎತ್ತಿಕೊಂಡು ಹೋಗಿ ಮಣ್ಣು ಮಾಡಿ ಬಂದ. ಮನೆಗೆ ಬಂದವನೇ ಮಮತಾಳ ಬಟ್ಟೆ ಬರೆ, ಸೀರೆ, ಕುಪ್ಪಸ, ಒಡವೆಗಳನ್ನೆಲ್ಲ ಒಂದು ಗಂಟು ಕಟ್ಟಿ ಜಟಕ ಕರೆದು ಅದರಲ್ಲಿ ಹಾಕಿ ಹೆಂಡತಿಗೆ ಹೊರಡು ಎಂದ. ಎಲ್ಲಿಗೆ ಎಂದು ಕೇಳಿದಳು. ತವರು ಮನೆಗೆ ಎಂದ. ಹೆಂಡತಿಯನ್ನು ಮಾವನ ಮನೆಯ ಬಾಗಿಲಲ್ಲಿ ಇಳಿಸಿ ಅವಳ ಸಾಮಾನಿನ ಗಂಟನ್ನು ಅಲ್ಲಿಯೇ ಇಟ್ಟ. ಇನ್ನು ನಿನಗೆ ಇದೇ ಮನೆ, ಅಲ್ಲಿಗೆ ನೀನು ಬರುವ ಅಗತ್ಯ ಇಲ್ಲ ಎಂದು ಹೇಳಿ ಅದೇ ಗಾಡಿ ಹತ್ತಿ ಹಿಂತಿರುಗಿದ. ಕಚೇರಿಗೆ 3 ತಿಂಗಳು ರಜೆಗೆ ಬರೆದು ಹಾಕಿ ತನ್ನ ಸಾಮಾನು ಕಟ್ಟಿಕೊಂಡು ಹೊರಟು ಹೋದ. ಮಗಳ ಪರಿಸ್ಥಿತಿ ಕಂಡು ಶ್ರೀಪತಿಯವರು ದಿಗ್ಗಂತರಾದರು. ಕೂಡಲೇ ಅಳಿಯನನ್ನು ಹುಡುಕಿಕೊಂಡು ಅವನ ಮನೆಗೆ ಹೋದರು. ಮನೆ ಬಾಗಿಲು ಹಾಕಿತ್ತು. ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಮನೆಗೆ ಹಿಂತಿರುಗಿದ್ರು.
ಅವನೆಲ್ಲಿಗೆ ಹೋದನೆಂಬುದು ಅಕ್ಕಪಕ್ಕದವರಿಗೆ ತಿಳಿಯದು. ಇಳಿಮುಖ ಹಾಕಿಕೊಂಡು ಸುರೇಶ 3 ತಿಂಗಳು ಊರೂರು ತಿರುಗಿ ರಜೆ ಮುಗಿದ ಕೂಡಲೇ ಹಿಂತಿರುಗಿದ. ಮನೆ ಶೂನ್ಯವಾಗಿತ್ತು. ಅದರ ಸ್ಮಶಾನ ಶಾಂತಿ ಅವನಿಗೆ ಭಯವನ್ನುಂಟು ಮಾಡುತ್ತಿತ್ತು. ಹೋಟೆಲ್ನಲ್ಲಿ ಊಟ ಮಾಡ್ತಾ ಇದ್ದ. ಮನೆಗೆ ಬಂದು ಯಾವುದಾದ್ರೂ ಪುಸ್ತಕ ಹಿಡಿದು ಓದಲು ಕೂರ್ತಾ ಇದ್ದ. ಹಿಂದಿನ ನೆನಪುಗಳು ಬಂದು ಕಾಡುತ್ತಿದ್ದವು. ಸಹಿಸಲಾರದೆ ಗೋಳೋ ಎಂದು ಅಳುತ್ತಿದ್ದ. ಸುರೇಶನಿಗೆ ಗೆಳೆಯರು ಬೇಡವಾದರು. ಅವನ ಯೋಗಕ್ಷೇಮ ವಿಚಾರಿಸುವ ದಾಷ್ಪಕ ತೋರಿದ ಗೆಳೆಯರನ್ನು ಚೀಮಾರಿ ಮಾಡಿ ಕಳುಹಿಸಿದ್ದ. ಇವನ ಸಹವಾಸ ಸಾಕಪ್ಪ ಎನ್ನುವಷ್ಟು ಬೇಸರ ಭರಿಸಿದ್ದ. ಅಪಾರವಾದ ಆಳವಾದ ದುಃಖದ ಜೊತೆಗೆ ಒಂದು ಮೊಂಡು ಹಠ ಅವನನ್ನು ಕಾಡುತ್ತಿತ್ತು. ಆವತ್ತು ಮಮತಾ ತಂದೆಯ ಮನೆಗೆ ಮಗುವನ್ನು ಕರೆದುಕೊಂಡು ಹೋಗದಿದ್ರೆ ಮಗುವಿಗೆ ಏನೂ ಅಪಾಯ ಸಂಭವಿಸ್ತಾ ಇರಲಿಲ್ಲ. ಮಳೆ ಬರುವ ಹಾಗಿದೆ, ಹೋಗಬೇಡ ಎಂದೆ. ಅವಳು ಹಠ ಮಾಡಿಕೊಂಡು ಹೋಗಿ ಮಗುವನ್ನು ನೆನೆಸಿದ್ಲು. ಮಗುವನ್ನು ಅವಳೇ ಕೈಯಾರೆ ಕೊಂದಳು ಎಂಬುದೇ ಅವನ ವಿಚಾರಣಾ ಸರಣಿಯಾಗಿತ್ತು. ಸುರೇಶ ಊರಿಗೆ ಬಂದದ್ದನ್ನು ತಿಳಿದು ಅವನ ಮಾವನವರು ಹುಡುಕಿಕೊಂಡು ಬಂದರು. ಮಾವನವರ ಮುಖದಲ್ಲಿ ನೀರಿಳಿಸಿ ಕಳುಹಿಸಿದ. ತಮಗಾದ ಅಪಮಾನವನ್ನು ಮಗಳ ಮುಂದೆ ಶ್ರೀಪತಿಯವರು ಬಿಡಿಸಿ ಹೇಳಲಿಲ್ಲ. ಅವನ ಕೋಪವಿನ್ನೂ ಇಳಿದಿಲ್ಲಮ್ಮ, ಈಗ ಮೇಲೆ ಬಿದ್ದು ಹೋಗಿ ಅವನ ಮನಸ್ಸು ಕೆಡಿಸುವುದಕ್ಕಿಂತ ಸುಮ್ಮನಿರುವುದು ಮೇಲು ಎಂದು ಮಗಳನ್ನು ಸಂತೈಸಿದರು. ಗಂಡ ಯಾತಕ್ಕೆ ಕೋಪಗೊಂಡಿದ್ದಾರೆ? ಇಷ್ಟಕ್ಕೂ ತಾನು ಮಾಡಿದ ಮಹಾ ಅಪರಾಧವೇನು? ಮನೆ ಬಿಟ್ಟು ಹೊರಗೆ ಹಾಕುವಷ್ಟು ಪ್ರಬಲವಾದ ತಪ್ಪನ್ನು ನಾನೇನ್ ಮಾಡಿದೆ ಎಂದು ಮಮತಾ ಹಲವು ಸಾರಿ ವಿಚಾರ ಮಾಡಿದ್ಲು. ಅವಳಿಗೆ ಅದು ಬಗೆಹರಿಯದ ಸಮಸ್ಯೆಯಾಯಿತು. ಕೊರಗಿ ಕೊರಗಿ ಕಡ್ಡಿಯಾಗುತ್ತಾ ಬಂದ್ಲು. ಕಣ್ಣು ಗುಣಿಬಿತ್ತು, ಮುಖ ಬಾಡಿತು, ಮೈ ಒಣಗಿತು, ರಕ್ತ ನೀರಾಯಿತು. ಅವಳ ಅಳಲನ್ನು ನೋಡಿ ಅವಳ ತಾಯಿ ತಂದೆ ಕೊರಗುತ್ತಾ ಬಂದರು. ಒಂದಿನ ಕಚೇರಿಯಿಂದ ಬಂದವನೇ ಸುರೇಶ ಲಕ್ಷ್ಮೀಶನ ಜೈಮಿನಿ ಭಾರತ ಹಿಡಿದು ಕುಳಿತ. ಸೀತಾವನವಾಸ ಪ್ರಕರಣ ಓದ್ತಾ ಇದ್ದ. ಕಥೆಯವನ ಮನಸ್ಸಿನ ಮೇಲೆ ವಿಲಕ್ಷಣ ಪರಿಣಾಮವನ್ನು ಉಂಟು ಮಾಡಿತು. ಸೀತೆ ಮಾಡಿದ ತಪ್ಪೇನು ಎಂದು ವಿಚಾರ ಮಾಡತೊಡಗಿದ. ಸೀತೆಯ ಮೇಲೆ ಬಂದಿದ್ದ ಎಲ್ಲ ಆಪಾದನೆಗಳನ್ನು ತೂಗಿ ನೋಡಿ ಆಕೆ ನಿರಪರಾಧಿ ಎಂದು ತೀರ್ಪು ಕೊಟ್ಟ. ತಕ್ಷಣವೇ ಸುರೇಶನ ಮನಸ್ಸು ತನ್ನ ಜೀವನದ ಕಡೆಗೆ ಹರಿಯಿತು. ಮಮತಾ ಮಾಡಿದ ತಪ್ಪೇನು ಎಂದು ವಿಚಾರ ಮಾಡಿದ. ಮಳೆ ಬಂದ ದಿನ ಬೇಡವೆಂದರೂ ಮಗುವನ್ನು ಎತ್ತಿಕೊಂಡು ತವರು ಮನೆಗೆ ಹೋದದ್ದು. ಹೋಗದಿದ್ರೆ ಆಗ್ತಿತ್ತು, ಹೇಗ್ ಸಾಧ್ಯ? ಇದ್ದ ಒಬ್ಬ ತಂಗಿಯ ನಿಶ್ಚಿತಾರ್ಥಕ್ಕೆ ಅಕ್ಕ ಹೋಗ್ಬೇಡ್ವೆ? ಮಮತಾ ಬಯಕೆ ಸಹಜವಾದುದೆಂದು ತೋರಿತು. ಹೋದ್ರೆ ಹೋಗ್ಲಿ, ಮಗುವನ್ನು ಸರಿಯಾಗಿ ನೋಡ್ಕೊಳ್ಬೇಕಾಗಿತ್ತು, ಮಳೆಯಲ್ಲಿ ನೆನೆಸಬಾರ್ದಿತ್ತು. ಅವಳೇನು ಉದ್ದೇಶಪೂರ್ವಕವಾಗಿ ನೆನೆಸಿದ್ಲೆ? ನೆನೆಸಬಾರದೆಂದು ವಿಶ್ವಸಾಹಸ ಮಾಡಿರ್ಬೇಕು, ಆದರೆ ಪ್ರಯತ್ನ ಫಲಿಸದೇ ಇರಬೇಕು. ಈ ವಾದ ವೈಖರಿಯಲ್ಲಿ ಒಂದು ಮಹತ್ವದ ಸತ್ಯ ಚಿತ್ತ ಫಲಕದ ಮೇಲೆ ಸುಳಿಯಿತು. ಮಗುವನ್ನು ಕಂಡ್ರೆ ನನಗೆ ತುಂಬ ಮಮತೆ ಇತ್ತು, ಅದಕ್ಕಾಗಿ ನಾನು ಬಯಸಿದ್ದೆ. ಅದರ ನಿಷ್ಕಲ್ಮಶ ಮುಖ, ಸಿಗ್ಧ ಸೌಂದರ್ಯ, ನಿರ್ಹೇತುಕ ಮಂದಹಾಸಗಳನ್ನು ಕಂಡು ಸ್ವರ್ಗತುಲ್ಯವಾದ ಆನಂದವನ್ನು ಅನುಭವಿಸ್ತಾ ಇದ್ದೆ.
ಅವಳು ಮಗುವಿನ ತಾಯಿಯಲ್ವೇ? ಮಗುವಿಗಾಗಿ ಅವಳು ಹಂಬಲಿಸ್ಲಿಲ್ವೇ? ಅದಕ್ಕಾಗಿ ಬೇನೆಯನ್ನು ಅನುಭವಿಸ್ಲಿಲ್ವೇ? ಮಗುವಿಗಾಗಿ ತನ್ನ ಸುಖವನ್ನು ಬಲಿದಾನ ಮಾಡಲಿಲ್ವೇ? ಇದೆಂತಹ ಅಹಂಕಾರ, ಎಂಥ ಮೌಢ್ಯ, ಎಂತಹ ಅಜ್ಞಾನ! ತಾಯಿಗಿಲ್ಲದ ನೋವು ನನಗೆಲ್ಲಿಂದ ಬಂತು? ಮಗು ಹೆಚ್ಚು ಕಾಲ ಜೀವಿಸಿರುವುದು ಅದರ ಹಣೆಯಲ್ಲಿ ಬರೆದಿರಲಿಲ್ಲ. ಮಮತಾಳಿಗಾದ ಅಪಾರ ಯಾತನೆಯನ್ನು ಲಕ್ಷಿಸದೆ ಅವಳನ್ನೇ ದೂರಿ ತ್ಯಜಿಸಿದ್ನಲ್ಲ, ನಾನೆಂಥ ಪಶು! ಸುರೇಶನಿಗೆ ತನ್ನ ವರ್ತನೆ ಕಂಡು ತಿರಸ್ಕಾರ ಹುಟ್ಟಿತು. ತನಗೆ ಇಡೀ ಶಾಪ ಹಾಕಿಕೊಂಡ. ಮಗುವಿನಂತೆ ಅತ್ತು ಬಿಟ್ಟ. ಅವನ ಮನಸ್ಸು ಶುಚಿಯಾಯಿತು. ತನ್ನ ವರ್ತನೆ ತಪ್ಪು ಎಂದು ನಿರ್ಧಾರವಾದ ಕೂಡಲೇ ಎದ್ದು ಗೆಳೆಯ ಶೇಖರ್ನ ಮನೆಯತ್ತ ಓಡಿ ಹೋದ. ರಾತ್ರಿ 11:30 ಗಂಟೆ ಇರಬಹುದು. ಪುಸ್ತಕ ಓದುತ್ತಾ ಕುಳಿತಿದ್ದ ಶೇಖರ್ ಕಿಟಕಿಯಲ್ಲಿ ಸುರೇಶನ ಮುಖ ನೋಡಿ ಸ್ವಲ್ಪ ಗಾಬರಿ ಪಟ್ಟ. ಬಾಗಿಲು ತೆಗೆದು ಸುರೇಶ್ನನ್ನು ಒಳಗೆ ಬರಮಾಡಿಕೊಂಡ. ಸುರೇಶ ತನ್ನ ವಿಚಾರ ಲಹರಿಯನ್ನು ಶೇಖರನ ಮುಂದೆ ನಿವೇದಿಸಿದ. ಪಶ್ಚಾತ್ತಾಪ ಅವನನ್ನು ಪುಟವಿಟ್ಟ ಚಿನ್ನದಂತೆ ಮಾಡಿತ್ತು. ಅವನ ನಿಷ್ಕಲ್ಮಶ ಹೃದಯ ಕಂಡು ಹಿಂದೆ ತನಗಾಗಿದ್ದ ತೇಜೋವಧೆಯು ಮರೆತು ಹೋಯಿತು. ಈಗಲೇ ಮಾವನವರ ಮನೆಗೆ ಹೋಗಿ ಮಮತಾಳಲ್ಲಿ ಕ್ಷಮೆ ಬೇಡುತ್ತೇನೆ ಎಂದ. ಹುಚ್ಚ, ಸ್ವಲ್ಪ ಸಮಾಧಾನ ತಂದ್ಕೋ, ನಡುರಾತ್ರಿ, ಅಲ್ಲಿ ಎಲ್ಲರೂ ಮಲಗಿರ್ತಾರೆ, ಈ ಹೊತ್ತಿನಲ್ಲಿ ಅವರನ್ನೇಕೆ ಎಬ್ಬಿಸುವೆ, ಬೆಳಿಗ್ಗೆ ಹೋಗುವಂತೆ ಎಂದು ಸಮಾಧಾನ ಹೇಳಿದ ಶೇಖರ್. ಅವನನ್ನು ಮನೆಗೆ ಹೋಗಲು ಬಿಡದೆ ಶೇಖರ್ ತನ್ನ ರೂಮಿನಲ್ಲಿಯೇ ಮಲಗಲು ವ್ಯವಸ್ಥೆ ಮಾಡಿದ. ರಾತ್ರಿಯೆಲ್ಲ ಸುರೇಶನಿಗೆ ನಿದ್ದೆ ಇಲ್ಲ. ಗಂಟೆ ಗಂಟೆಗೂ ಎದ್ದು ಗಡಿಯಾರ ನೋಡ್ತಾ ಇದ್ದ. ಅವನ ತಳಮಳ ನೋಡಲಾರದೆ ಶೇಖರ್ 6 ಗಂಟೆಗೆ ಎದ್ದು ಅವನಿಗೆ ಸ್ನಾನ ಫಲಹಾರ ಮಾಡಿಸಿ ಕಳುಹಿಸಿಕೊಟ್ಟ. ಈ ಪ್ರಕರಣ ನಡೆದು 1 ವರ್ಷದ ಮೇಲಾಯಿತು. ಈಗ ಮಮತಾ ಬಾಣಂತಿ, ಚಿನ್ನದ ಗೊಂಬೆಯ ಹಾಗಿರುವ ಮಗುವಿನ ತಾಯಿ. ಏನ್ ಸುರೇಶ, ತಂಗಿಯನ್ನು ಮತ್ತೆ ತವರು ಮನೆಗೆ ಅಟ್ಟಿ ಬಿಡುತ್ತೀಯೋ ಎಂದೊಮ್ಮೆ ಪರಿಹಾಸ್ಯ ಮಾಡಿದ್ದ ಶೇಖರ್. ಸುರೇಶನ ಮುಖ ಚಿಕ್ಕದಾಯಿತು. ಆತುರಗಾರನಿಗೆ ಬುದ್ಧಿಮಟ್ಟ ಎಂದು ತನ್ನ ತೀರ್ಥರೂಪರು ಹೇಳ್ತಾ ಇದ್ದದ್ದು ನಿಜ ಎಂದ. ಈಗ ಸುರೇಶ್ ಹಾಗೂ ಮಮತಾ ತಮ್ಮ ಮಗಳ ಜೊತೆ ಅನ್ಯೋನ್ಯವಾದ ಜೀವನ ನಡೆಸ್ತಾ ಇದ್ದಾರೆ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.